ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕು ಸಮೀರವಾಡಿ ಗೋದಾವರಿ ಸಕ್ಕರೆ ಕಾರ್ಖಾನೆ ಬಳಿ ಕಬ್ಬು ಬೆಳೆಗಾರ ಪ್ರತಿಭಟನೆ ಗಲಭೆಯಲ್ಲಿ ಬಾಗಲಕೋಟೆ ಅಡಿಷನಲ್ SP ಮಹಾತೇಶ್ವರ ಜಿದ್ದಿ ಅವರ ಕಾಲು ಮುರಿದು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅವರನ್ನ ತಕ್ಷಣ ಬಾಗಲಕೋಟೆ ಕುಮಾರೇಶ್ವರ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಈ ಘಟನೆಯ ಸುದ್ದಿ ತಿಳಿದುಕೊಂಡ ಅಬಕಾರಿ ಸಚಿವರು ಹಾಗೂ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಸನ್ಮಾನ್ಯ ಶ್ರೀ ಆರ್.ಬಿ. ತಿಮ್ಮಾಪುರ ಸಾಹೇಬರು ತಕ್ಷಣ ಆಸ್ಪತ್ರೆಗೆ ಭೇಟಿ ನೀಡಿ ಜಿದ್ದಿ ಅವರ ಆರೋಗ್ಯದ ಬಗ್ಗೆ ವಿಚಾರಿಸಿದರು.
ಮುಂದೆ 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 ಹೋಗುವ ಸ್ವಲ್ಪ ದಾರಿ ಬಿಡು.
ಸರಿಯಪ್ಪ, ಯಾಪಿ ಸ್ವಲ್ಪ ಸರಿ ಸರಿ ಮುಂದೆ.
ಇಷ್ಟೇ ಇರ್ಲಿಂದ್ರೆ ಇದು ತಗೊಂಡ್ ಹಿಂಗ ಲಿಫ್ಟ್ ಮಾಡಿ.
ಒಂದ್ ಸ್ವಲ್ಪ ಸರಿ ಸ್ವಲ್ಪ ಸರಿಯಪ್ಪ ಹಿಂದ
ನಿಂದ್ರ ನಿಂದ್ರ, ಅಲ್ಲಿ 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 ಹಾಕಿಲ್ಲ ನೋಡ್ರಿ. ನಿಂದ್ರ, ಇದನ್ನ ತೆಗಿ ನನ್. ನಿಂದ್ರ, ಒಂದ್ ಸೆಕೆಂಡ್ ನಿಂದ್ರ, ನಿಂದ್ರ, ಇದನ್ನ ತೆಗಿ. ಇಲ್ಲ ಇಲ್ಲ, ಸರ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಸರ್, ನೀವು ಲಿಫ್ಟ್ ಮಾಡ್ತೀನಿ ಸರ್.
ಸೈಡ್ ಸರಿ. ಲಿಫ್ಟ್ ಮಾಡ್ಬೇಕು.
ಅದಾದ್ರಿ ಸರ್, ಅದ ನಾ ಈ ಕಡೆ ಸರ್ ಸರ್.
ಸ್ವಲ್ಪ ಹಿಂದ್ ಸರಿ, ಒಂದ್ ಸ್ವಲ್ಪ ಸರಿ ಹಿಂದ್.
ಸರ್, ಅದನ್ನ ಇಲ್ಲ ಏನ್ರಿ?
ಅದನ್ನ ಸ್ವಲ್ಪ ಸೈಡ್ ಸರಿ.
ಅಲ್ಲಿ
ವೇಟ್ ಮಾಡಬೇಡ, ಅದನ್ನ ತಗೊಂಡ್ ಬಾ, ಅಲ್ಲಿ ಹೋಗಿ ಶಿಫ್ಟ್ ಮಾಡೋಣ. ತಗೊಂಡ್ ಬಾ, ತಗೊಂಡ್ ಬಾ. ಹಾ, ರೈಟ್.
ಸರ್ ಸರ್ ಸರ್, ಸಾವಕಾಶ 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 ಸಾವಕಾಶ.
ಇದನ್ನ ಹಿಂದ್ ಸರ್ಸಿ ಇದು. ಈಗಾಗಲೇ ಹಿಂದ್ ಸರ್ಸ್, ಈಗಾಗಲೇ ಹಿಂದ್ ಸರ್ಸ್.
ಸರ್. ಏ ಸಂತ್ಯಾ, ಸರಿ ಸರಿ ಸರಿ, ಅಲ್ಲಿ ಮಾತಾಡ್ತಾರ. ನಾನು ಸಾಹೇಬ್ರದಾರ ಅಂತ ಈ ಕಡೆ ಸರ್, ನೀವು ಅವ್ರಿಗೆ ಇದಾಗತ್ತೆ.
ಏನ್ ಸರಿ, ಏನ್ ಸರಿ ಸ್ವಲ್ಪ.
ಇರ್ಲಿ ಜಿದ್ದಿವ್ರ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.